ಎಲ್ಲ ವೆರೈಟಿ ಗಿಡನೂ ಹಾಕಿದ್ದೀರಿ. ಅದನ್ನು ಫಸಲು ಎಲ್ಲ ಬರ್ತಾ ಇದೆ. ಹೂವಿನ ಗಿಡ ಹಾಕ್ತಾ ಇದ್ದೀರಿ ಸರ್. ಅದರಿಂದ ನಮಗೂ ಆದಾಯ ಇದೆ, ಹಣ್ಣಿನ ಆದಾಯನೂ ಇದೆ. ಸ್ಟಾರ್ ಫ್ರೂಟ್ಸು, ಫ್ಯಾಷನ್ ಫ್ರೂಟ್ಸು, ಮಾದಾಫಲ, ಪನ್ನೇರಳೆ ಎಲ್ಲ ಇದೆ ಸರ್. ಅದರಿಂದ ನಾವು ಎಲ್ಲ ಥರದ್ದು ಹಣ್ಣನ್ನು ತಗೊತಾ ಇದ್ದೀರಿ. ಅದರಿಂದ ತುಂಬ ಒಂದು ಏಳೆಂಟು ಲಕ್ಷ ಎಲ್ಲ ಖರ್ಚು ಹೋಗಿ ಏಳೆಂಟು ಲಕ್ಷ ಉಳಿತದೆ ಸರ್. ರೇಷ್ಮೆನಲ್ಲೂ ಅಷ್ಟೇ, ತಿಂಗಳಿಗೂ ಒಂದು ಐವತ್ತು ಸಾವಿರ, ಒಂದೂವರೆ ಲಕ್ಷ ಅಷ್ಟು ರೇಷ್ಮೆನಲ್ಲಿ ಬೆಳೀತಾ ಇದ್ದೀರಿ ಸರ್. ನಮ್ಮದು ಸಾವಿರದ ಒಂಬೈನೂರ ತೊಂಬತ್ತರಿಂದ ಸರ್ ನಾವು ವ್ಯವಸಾಯ ಮಾಡ್ತಾಯಿರೋದು. ಅದು ಆವತ್ತಿನಿಂದನೂ ರಾಗಿ ಬೆಳೀತಾ ಇದ್ರಿ. ರಾಗಿ ಬೆಳೆದು ಆಮೇಲೆ ಏನು ಏನಾದರೂ ವ್ಯವಸಾಯ ರೇಷ್ಮೆ ಬೆಳಿಬೇಕು ಅಂತಂದ್ಬಿಟ್ಟು ರೇಷ್ಮೆ ಬೆಳೀತಾ ಇದ್ದೀರಿ. ಆಮೇಲೆ ಈ ತೋಟ ಎಲ್ಲ ಮಾಡ್ತಾ ಇದ್ದೀರಿ ಸರ್. ಈಗ ಕೃಷಿ ಹೊಂಡ ಇದೆ, ನೀರು ಸ್ವಂತ ನೀರು ಎಲ್ಲನೂ ಕೃಷಿ ಹೊಂಡಕ್ಕೆ ಬಳಸ್ಕೊಂಡು ತೋಟಕ್ಕೆ ಬಿಡ್ತಾ ಇದ್ದೀರಿ. ಅದರಿಂದನೂ ವೆರೈಟಿ ಗಿಡನೂ ಬೆಳಿಬೇಕು ಅಂತ ಎಲ್ಲ ವೆರೈಟಿ ಗಿಡನೂ ಹಾಕಿದ್ದೀರಿ. ಅದನ್ನು ಫಸಲು ಎಲ್ಲ ಬರ್ತಾ ಇದೆ. ಹೂವಿನ ಗಿಡ ಹಾಕ್ತಾ ಇದ್ದೀರಿ ಸರ್. ಅದರಿಂದ ನಮಗೂ ಆದಾಯ ಇದೆ, ಹಣ್ಣಿನ ಆದಾಯನೂ ಇದೆ. ಸ್ಟಾರ್ ಫ್ರೂಟ್ಸು, ಫ್ಯಾಷನ್ ಫ್ರೂಟ್ಸು, ಮಾದಾಫಲ, ಪನ್ನೇರಳೆ ಎಲ್ಲ ಇದೆ ಸರ್. ಅದರಿಂದ ನಾವು ಎಲ್ಲ ಥರದ್ದು ಹಣ್ಣನ್ನು ತಗೊತಾ ಇದ್ದೀರಿ. ಅದರಿಂದ ತುಂಬ ಒಂದು ಏಳೆಂಟು ಲಕ್ಷ ಎಲ್ಲ ಖರ್ಚು ಹೋಗಿ ಏಳೆಂಟು ಲಕ್ಷ ಉಳಿತದೆ ಸರ್. ರೇಷ್ಮೆನಲ್ಲೂ ಅಷ್ಟೇ, ತಿಂಗಳಿಗೂ ಒಂದು ಐವತ್ತು ಸಾವಿರ, ಒಂದೂವರೆ ಲಕ್ಷ ಅಷ್ಟು ರೇಷ್ಮೆನಲ್ಲಿ ಬೆಳೀತಾ ಇದ್ದೀರಿ. ಒಂದು ಹತ್ತು ಎಕರೆ ಜಮೀನಿದೆ ಸರ್ ನಮಗೆ. ಹತ್ತು ಎಕರೆ ಜಮೀನಲ್ಲಿ ಒಂದು ಹತ್ತು ಎಕರೆನೂ ನೀರಾವರಿ ಇದೆ ಸರ್. ನಾವು ಹೂವಿನ ಗಿಡ ತುಂಬ ಇದೆ. ಒಂದು ಹೂವಿನ ಗಿಡದಲ್ಲೇ ಒಂದು ಏಳೆಂಟು ಲಕ್ಷ ಬೆಳೀತಾ ಇದ್ದೀರಿ ಸರ್. ರೇಷ್ಮೆನಲ್ಲೇ ಒಂದಷ್ಟು ಎಲ್ಲ ಬೆಳೀತಾ ಇದ್ದೀವಿ. ಅದರಿಂದ ಇದರಲ್ಲಿ ನಮ್ಗೆ ತುಂಬ ಖುಷಿ ಇದೆ. ಏನೋ ವ್ಯವಸಾಯದಲ್ಲಿ ಆಮೇಲೆ ಮಾಡಬೇಕು ಅನ್ನೋ ಆಸೆ. ಹಾಲಲ್ಲಿ ಹಾಲು ಹಾಕ್ತಾಯಿದ್ದೀರಿ ಸರ್. ಹೇಳ್ಬೋ ಹಾಲಲ್ಲಿನೂ ಒಂದು ತಿಂಗ್ಳಿಗೆ ಏನಿಲ್ಲ ಅಂದ್ರೂ ಒಂದು ಮೂವತ್ತು ಸಾವಿರ, ಅರವತ್ತು ಸಾವಿರ ಗಂಟ ಇದು ಬರ್ತದೆ ಸರ್ ಹಾಲು ಬಿಲ್ಲು. ಅದರಿಂದ ಹಸು ಇದೆ, ಎಮ್ಮೆ ಇದೆ, ಎಲ್ಲ ಇದೆ ಸರ್. ಬೆಳಿಬೇಕು ಅಂತ ಕರೀತಾರೆ ಸರ್. ನನ್ಗೆ ತುಂಬ ಇಷ್ಟ ಸರ್ ವ್ಯವಸಾಯ ಮಾಡ್ಬೇಕಂತಂದ್ಬಿಟ್ಟು. ಪಕ್ಕದಲ್ಲೆಲ್ಲ ಬೆಳೀತಾ ಇದ್ದರು, ಅವ್ರನ್ನ ನೋಡಿಬಿಟ್ಟು ನಾವಾದರೂ ಏನಾದರೂ ಮಾಡಬೇಕು ಅಂತಂದ್ಬಿಟ್ಟು ಎಲ್ಲ ಈ ವೆರೈಟಿನೂ ಇದು ಬೆಳಿಬೇಕು ಅಂತಂದ್ಬಿಟ್ಟು ಇದು ಮಾಡಿದ್ರಿ ಸರ್. ಅದರಿಂದ ಇದು ವ್ಯವಸಾಯನೇ ಆರಿಸ್ಕೊಂಡು ವ್ಯವಸಾಯ ಮಾಡ್ತಾಯಿದ್ದೀರಿ ಸರ್ ನಾವು. ಅಷ್ಟೇ, ಇನ್ನೇನು ಹೇಳಬೇಕು? ಹ್ಞೂ
ನಿಮ್ಮ ಯಜಮಾನ್ರಿಗಿಂತ ನೀವೇ ಜಾಸ್ತಿ ವ್ಯವಸಾಯ?
ಹೌದು ಸರ್, ನಾವೇ ವ್ಯವಸಾಯ ನಾವೇ ತುಂಬ ಜಾಸ್ತಿ ಮಾಡೋದು. ಅವರು ಬೆಳಗ್ಗೆ ಇದ್ರಿಗೆ ಹೋಗ್ತಾರೆ, ಡ್ಯೂಟಿಗೆ ಹೋಗ್ತಾರೆ. ನಾವು ಎಲ್ಲ ಥರ ವ್ಯವಸಾಯನೂ ನಾವೇ ನೋಡ್ಕೊಂಡು ನಾವೇ ಬೆಳಿಬೇಕು ಅಂತಂದ್ಬಿಟ್ಟು ಎಲ್ಲ ಇದು ತೋಟದಲ್ಲೇ ಇದು ಬೆಳೀತಾ ಇದ್ದೀರಿ ಸರ್. ಅಷ್ಟೇ
ಗಿಡ ಇದೆ ಮೇಡಮ್ ನೀವು ಹಾಕಿರುವಂಥದ್ದು?
ಸರ್. ಮ ಒಂದು ಹತ್ತು ಹದಿನೈದು ವೆರೈಟಿ ಗಿಡ ಇದೆ ಸರ್. ಅದರಲ್ಲಿ ಇದು.
ಸರ್ ಏಲಕ್ಕಿ ಗಿಡ ಇದೆ, ಬಾಳೆ ಗಿಡ ಇದೆ, ಆಮೇಲೆ ಖರ್ಜೂರ ಇದೆ, ಮತ್ತು ಮಾದಫಲ ಇದೆ, star fruits, passion fruits, apple, coffee ಗಿಡ, ಮತ್ತು ಪನ್ನೇರಳೆ, ಒಂದು ಇದು ಅಮೃತ ನೂನಿ ಎಲ್ಲ ಇದೆ ಸರ್. ಎಲ್ಲ ವೆರೈಟಿನೂ ಹಾಕಿದ್ದೀರಿ. ಒಂದು ಸೀತಾಫಲ ಇದೆ, ಮಾದಫಲ ಇದೆ, ರಾಮಫಲ ಇದೆ, ಇಷ್ಟು ವೆರೈಟಿ ಗಿಡ ಇದೆ ಸರ್. ಅಷ್ಟು ಏಲಕ್ಕಿ, ಅರಿಶಿನ, ಶುಂಠಿ ಇಷ್ಟು ಬೆಳೀತಾ ಇದ್ದೀರಿ ಸರ್ ನಾವು.
ಹೇಗೆ ಅನಿಸುತ್ತೆ ಮೇಡಮ್ ನಿಮ್ಗೆ?
ಅದು ತುಂಬ ಖುಷಿ ನಮಗೆ, ಇದು ಬೆಳಿಬೇಕು ಅನ್ನೋದು ತುಂಬ ಖುಷಿ ಇದೆ. ಅದರಲ್ಲಿನೂ ಆದಾಯ ಇದೆ, ಎಲ್ಲ ಖರ್ಚು ಹೋಗಿ ನಮ್ಗೆ ಆಗಷ್ಟು ಖುಷಿ ಇದೆ ಸರ್. ಅಷ್ಟು ಅಷ್ಟೇ ಹೇಳಕ್ಕೆ ಇಷ್ಟಪಡ ಹಾಂ ಇಲ್ಲ ಸರ್, ಮಾರಾಟನೂ ಮಾಡ್ತೀರಿ ಸರ್, ನಾವು ಮಾರಾಟನೂ ಮಾಡ್ತೀರಿ.
ಅಲ್ಲ ಮೇಡಮ್, ಈ ಇಷ್ಟು ವೆರೈಟಿ ಹಾಕಿದ್ದೀರಲ್ಲ, ಏನು ಮನೆಗೆ ಇಟ್ಕೊತೀರಾ ಇಲ್ಲ ಮಾರಾಟನೂ ಮಾಡ್ತೀರಾ?
ಅಷ್ಟು ಮಾತ್ರ ಗೊತ್ತು ಸರ್, ಅಷ್ಟೇ. ಇನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ನೀರು ನೀರಿಗೇನು ಮಾಡ್ತೀರಿ ಮೇಡಮ್?
ಇನ್ನೇನು ಹೇಳ್ಬೇಕು ಸರ್? ಸರ್ ನೀರು ಅದೇ ಕೃಷಿ ಹೊಂಡ, ಬೋರ್ವೆಲ್ ಇದೆ, ಕೃಷಿ ಹೊಂಡಕ್ಕೆ ಬಿಟ್ಕೊಂಡು ಅದರಲ್ಲಿ ಎಲ್ಲನೂ ನಾವು ಇದು ಮಾಡ್ತಾಯಿದ್ದೀರಿ ಸರ್. ಪೈಪ್ಲೈನು ಎಲ್ಲ ಮಾಡ್ಕೊಂಡು ಡ್ರಿಪ್ ಮೂಲಕ ಹರಿಸ್ತಾ ಇದ್ದೀರಿ ಸರ್.
ಮೇಂಟೆನೆನ್ಸ್ ಏನು ಮಾಡ್ತೀರಿ ಮೇಡಮ್ ನೀರು?
ಆ ಮೇಂಟೆನೆನ್ಸ್ ಸರ್ ಅದು ಇದು ಸಿಫ್ಟ್ ಇದೆ, ಕರೆಂಟು ಸಿಫ್ಟಲ್ಲಿ ನೈಟು ಓಡಿಸ್ತೀರಿ, ಮತ್ತು ಹಗಲು ಎಲ್ಲ ಓಡಿಸಿ.
ಅಲ್ಲ ಮೇಡಮ್, ಈ ಗಿಡಗಳಲ್ಲಿ ರೋಗಗಳೇನೋ ಬರ್ತವೆ,
ಇಲ್ಲ, ರೋಗ ಬಂದರೆ ಔಷಧಿ ಹೊಡಿತೀರಿ ಸರ್ ನಾವು, ಔಷಧಿನೂ ಹೊಡಿತೀರಿ ಸ್ಪ್ರೇ ಮಾಡಿ.
ಏನು ಹಾಕ್ತೀರಿ ಮೇಡಮ್ ನೀವು?
ಆಮೇಲೆ ಸರ್ ನಾವು ಇದು ಹ್ಞೂ ಸಾವು ಕೃಷಿ ಮಾ ಇದು ಮಾಡ್ತಾಯಿದ್ದೀರಿ ಸರ್ ನಾವು.
ಸಾವಯವ ಏನು
ಸಗಣಿ ಗಂಜಲ ಎಲ್ಲನೂ ಒಂಥರ ಸರಿ ಎಲ್ಲನೂ ಇವು ಹಾಕ್ಬಿಟ್ಟು ಎಲ್ಲ ಇದು ಮಾಡಿ ಸಗಣಿ ಗಂಜಲ ಎಲ್ಲನೂ, ಆಮೇಲೆ ಕಡಲೆ ಹಸಿಟ್ಟು ಇದೆಲ್ಲ ಹಾಕಿದ್ರಿ ಸರ್. ಅದೆಲ್ಲ ಹಾಕ್ಬಿಟ್ಟು ಸ್ವಂತಕ್ಕೆ ಎಲ್ಲ ಬೆ ಇದು ಮಾಡಿದ್ದೀರಿ ಸರ್ ನಾವು. ಅದನ್ನೇ ಸ್ವಲ್ಪ ಸ್ವಲ್ಪ ಎಲ್ಲ ಎರಡೆರಡು ಲೀಟ್ರು ಅಷ್ಟು ಕೊಡ್ತೀರಿ ಸರ್ ನಾವು ಬೆಳಗ್ಗೆ ಡ್ರಮ್ಮಲ್ಲಿ ಹಾಕಿದ್ದು.
ಏನು ಪ್ರಶಸ್ತಿ ಮೇಡಮ್ ಬಂದಿರೋದು ನಿಮಗೆ?
ಹಾಂ ಸರ್, ಪ್ರಶಸ್ತಿ ಜಿಲ್ಲಾ ಮಟ್ಟದಲ್ಲಿ ನಮ್ಗೆ ಪ್ರಶಸ್ತಿ ಬಂದಿದೆ ಸರ್.
ಪ್ರಶಸ್ತಿ? ರೈ ಉತ್ತಮ ರೈತ ಮಹಿಳೆ.
ಹಾಂ, ಉತ್ತಮ ರೈತ ಮಹಿಳೆ ಅಂತ ಪ್ರಶಸ್ತಿ ಬಂದಿದೆ ಸರ್ ಅಷ್ಟೇ.
ಏನು ಹೇಳಕ್ಕೆ ಏನು ಹೇಳಕ್ಕೆ ಇಷ್ಟ ಬೀಳ್ತೀರಿ ಮೇಡಮ್?
ಪ್ರಗತಿಪರ ರೈತ ಮಹಿಳೆ ಅಂತ ಸರಿ. ನಮ್ಗೆ ಖುಷಿ ಇದೆ. ನಮ್ಮ ಅಂತೂ ಇದು ಇಷ್ಟು ಮಟ್ಟಕ್ಕೆ ಬೆಳಿತೀರಿ ಇಲ್ಲ ಅನ್ನೋ ಇದಿತ್ತು, ಆದರೆ ದೇವ್ರ ಇಚ್ಛೆ ಇಷ್ಟು ಮಟ್ಟಕ್ಕೆ ದೇವರು ಏನು ಪ್ರಶಸ್ತಿ ಕೊಟ್ಟು ನಮ್ಗೆ ಖುಷಿ ಇದೆ ಸರ್ ಅಷ್ಟೇ ಹೇಳಕ್ಕೆ ಇಷ್ಟ.
ಅಲ್ಲ ಮೇಡಮ್, ವ್ಯವಸಾಯ ಮಾಡೋದು ಕಷ್ಟ ಅಂತಾರೆ, ನೀವೇನು?
ಇಲ್ಲ ಸರ್, ವ್ಯವಸಾಯ ಅಂದರೆ ಕಷ್ಟ ಅಂದರೆ ಕಷ್ಟನೇ ಆಗುತ್ತೆ, ಆದರೆ ಇದು ಕಷ್ಟ ಇಲ್ಲ. ಏನು ಆತ್ಮಹತ್ಯೆ ಮಾಡ್ಕೊಳಕ್ಕೆ ಹೋಗೋದು ಏನನ್ನೋದು ಅದೆಲ್ಲ ಮಾಡಬಾರ್ದು ಸರ್. ನಾವು ಛಲ ಇದ್ದು ದುಡಿಮೆ ಮಾಡಿ ಈ ಥರ ಬೆಳೆದ್ರೆ ತುಂಬ ಅನುಕೂಲ. ವ್ಯವಸಾಯ ಇದು ಆತ್ಮಹತ್ಯೆ ಅಂತೂ ಮಾಡ್ಕೊಳಕ್ಕೆ ಹೋಗ್ಬಾರ್ದು ಅಷ್ಟೇ. ನಾನು ಇಷ್ಟೇ, ಎಲ್ಲ ರೈತರಿಗೂ ಅಷ್ಟೇ ಸರ್, ನಾನು ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಹೋಗಿದ್ವಿ, ಅಲ್ಲಿ ತಗೊಂಬಂದ್ರೆ ಅಮೃತ ನೂನಿ ಅಂತ ಗಿಡ. ಈ ಕಾಯಿ ತುಂಬ ಕೀಲು ನೋವಿಗೆ ಎಲ್ಲ ಯೂಸ್ ಆಗ್ತದೆ. ಅದರಿಂದ ಇದನ್ನು ತಗೊಂಬಂದು ನಾಟಿ ಮಾಡಿ ಈ ಥರ ಕಾಯಿ ಬಿಟ್ಟಿದೆ ಸರ್. ಇದು ಇದು ಜ್ಯೂಸ್ ಆಗ್ತದೆ, ಕೀಲು ನೋವಿಗೆ ತುಂಬ ಇದೆ. ಜ್ಯೂಸ್ ಮಾಡಿಬಿಟ್ಟು ಕೀಲು ನೋವಿಗೆ ಕುಡಿದ್ರೆ ತುಂಬ ವಾಸಿ ಆಗ್ತದ ಅಂದ್ಬಿಟ್ಟು ತಂದು ನಾಟಿ ಮಾಡಿದ್ದೀರಿ ಸರ್.
ಎಷ್ಟು ವರ್ಷ ಗಿಡ ಮೇಡಮ್?
ಹಾಂ ಸರ್, ವರ್ಷದ ಗಿಡ ಸರ್ ಅಷ್ಟೇ. ಇಷ್ಟು ತುಂಬ ಚೆನ್ನಾಗಿ ಬೆಳವಣಿಗೆ ಆಗ್ತಾ ಇದೆ. ಇದನ್ನು ನಾವೇ ಓನಾಗಿ ಇದು ಮಾಡವ ಅಂತಂದ್ಬಿಟ್ಟು ಇದು ಮಾಡ್ತಾ ಇದ್ದೀರಿ ಸರ್, ಬೆಳೆಸ್ತಾ ಇದ್ದೀರಿ. ತುಂಬ ಬೆಳವಣಿಗೆ ಇದೆ.
ಇಲ್ಲಿ ಸುತ್ತಮುತ್ತ ಎಲ್ಲಾನು ಬೆಳೆದಿದ್ದಾರಾ?
ಅಷ್ಟೇ ಸರ್. ಇಲ್ಲ ಸರ್, ಎಲ್ಲೂ ಬೆಳೆದಿಲ್ಲ, ನಾವೇ ಫಸ್ಟು ನಾವೇ ಹಾಕಿದ್ರಿ. ಎರಡು ಗಿಡ ನಾಟಿ ಮಾಡಿದ್ರಿ. ಈ ಥರ ಕಾಯಿ ಇದೆ ಸರ್, ಎಲ್ಲ ಬಂದಿದೆ ಈಗ. ತುಂಬ ಚೆನ್ನಾಗಿ ಬರ್ತಾಯಿದೆ ಗಿಡ ಅಷ್ಟೇ.
ಏನು ಹಣ್ಣಾದ್ಮೇಲೆ ಇದು ಮಾಡುವಂಥದ್ದು?
ಹಾಂ, ಹಣ್ಣಾದಮೇಲೆ ಇದು ಇನ್ನೂ ದಪ್ಪಾಗ ಆಗ್ತದೆ ಸರ್ ಕಾಯಿ. ಆವಾಗ ಹಣ್ಣಾದಮೇಲೆ ಇದು ಮಾಡೋ ಜ್ಯೂಸ್ ಮಾಡವ ಅಂತಂದ್ಬಿಟ್ಟು ನಾಟಿ ಮಾಡ್ತಾಯಿದ್ರಿ ಸರ್. ಮಾಡು ಪನ್ನೇರಳೆ ಅಂತ, ಅದರಲ್ಲಿ ಎರಡು ವೆರೈಟಿ ಇದೆ.
ಹನ್ನೆರಡು.
ಇದು ತುಂಬ ಚೆನ್ನಾಗಿ ಕಾಯಿ ಬಿಡ್ತಿದೆ ಅಂತ ಅದರಿಂದನೂ ಇದು ವೆರೈಟಿ ಹಾಕಿದ್ರಿ. ಮೂರು ವರ್ಷದ ಗಿಡ ಇದು, ಮೂರು ವರ್ಷ ಆದಮೇಲೆ ಫಸಲು ಬರ್ತದ ಅಂತಂದ್ಬಿಟ್ಟು ನಾವು ಅಂದ್ಕೊಂಡಿದ್ದೀರಿ ಸರ್. ಈ ಥರ ಎಲ್ಲ ಸಸಿಗಳನ್ನು ನಾಟಿ ಮಾಡ್ತಾ ಇದ್ದೀರಿ
ಏನು ಮೇಡಮ್ ಇದೇನು ಮೇಡಮ್ ಇದು ಡಿಫ್ರೆನ್ಸ್ ಏನು ಮೇಡಮ್ ಇದು ನೇರಳೆಗೆ ಮತ್ತು?
ಸರ್. ಈ ಡಿಫ್ರೆಂಟ್ ಏನು ತುಂಬ ಚೆನ್ನಾಗಿರ್ತದೆ ಇದು ಹಣ್ಣು ತಿನ್ನೋಕ್ಕೆ. ಅದರಿಂದ ಇದು ಇರಲಿ ಅಂತಂದ್ಬಿಟ್ಟು ನಾವು ಎಲ್ಲ ಓನಾಗಿ ತಗೊಂಬಂದು ನಾಟಿ ಮಾಡಿದ್ದೀರಿ ಅಷ್ಟೇ ಸರ್.
ಅಲ್ಲ ಮೇಡಮ್, ಇದು ಮಾರ್ಕೆಟಲ್ಲಿ ಡಿಮ್ಯಾಂಡ್ ಏನಾದ್ರು?
ಹಾಂ, ಮಾರ್ಕೆಟಲ್ಲಿ ತುಂಬ ಡಿಮ್ಯಾಂಡ್ ಇದೆ ಸರ್ ಇದಕ್ಕೆ ಹಣ್ಣು. ಅದರಿಂದನೂ ತುಂಬ ಇಷ್ಟ ಇದು. ವೆರೈಟಿನೂ ಚೆನ್ನಾಗೈತೆ, ತುಂಬ ಜಾಸ್ತಿನೇ ಕಾಯಿ ಬಿಡ್ತದೆ ಸರ್ ಇದು. ಗೊಂಚಲು ಗೊಂಚಲು ಕಾಯಿ ಬಿಡ್ತದೆ. ಹ್ಞೂ ಅಷ್ಟೇ ಸರ್.
ಎಷ್ಟು ವರ್ಷಕ್ಕೆ ಒಂದ್ಸಲಿ ಬಿಡುತ್ತೆ ಮೇಡಮ್?
ಇದು ಮೂರು ವರ್ಷ ಆದ ಐದು ಸರ್, ವರ್ಷ ವರ್ಷವೂ ಕಾಯಿ ಬಿಡ್ತದೆ ಸರ್ ಇದು. ವರ್ಷಕ್ಕೊಂದ್ಸರಿ ಕಾಯಿ ತುಂಬ ಚೆನ್ನಾಗಿರ್ತದೆ ಸರ್ ಇದು ಅಷ್ಟೇ ಸರ್.
ಸುಮಾರು ಇಪ್ಪತ್ತು ವರ್ಷದಿಂದ ಹದಿನೈದು ಎಕರೆ ಜಮೀನಲ್ಲಿ ಕೃಷಿ ಇಲಾಖೆಯಲ್ಲಿ ಏನೇನು ಬೇಕೋ ಕೃಷಿ ಎಲ್ಲ ಎಲ್ಲ ಬೆಳೆಗಳು ಬೆಳೀತಾರೆ. ಒಬ್ಬರೇ ಕೆಲಸದವ್ರು ಇರಲಿ ಇಲ್ದಿರಿರಲಿ, ಎಲ್ಲರೂ ಅವರ ಸ್ವತಃ ಒಬ್ಬರೇ ಕುರಿ ಸಾಕೋದ್ರಿಂದ ಹಿಡಿದು ಎಮ್ಮೆ ಸಾಕಾಣಿಕೆ, ಹಸು ಸಾಕಾಣಿಕೆ, ಬೆಳೆಗಳೇನೇನು ಅರಿಶಿನ ಬೆಳೀತಿದ್ದಾರೆ, ಟೊಮೊಟೊ, ಆಲೂಗಡ್ಡೆ, ವೀಳ್ಯದ ತೋಟ ಮಾಡ್ತಾರೆ, ವೀಳ್ಯದೆಲೆ ತೋಟ ಮಾಡ್ತಾರೆ, ಬ್ರೋಕ್ಲಿ ಬೆಳೆದಿದ್ದಾರೆ, ಮಾರಿಗೋಲ್ಡ್ ಬೆಳೆದಿದ್ದಾರೆ, ಚಿಕ್ಕದಾಗಿ ಮೀನುಗಾರಿಕೆ ಇದು ಮಾಡ್ತಾರೆ. ಎಲ್ಲ ಕೆಲಸದಲ್ಲೂ ತೊಡಸ್ಕೊಂಡಿದ್ದಾರೆ ಒಬ್ಬರೇ. ಇವರು ಬೇರೆಯವ್ರ ಮಹಿಳೆಗಳಿಗೆ ಮಹಿಳೆಯರಿಗೆ ಆದರ್ಶವಾಗಿ ನಿಂತಿದ್ದಾರೆ. ಅಷ್ಟೇ. ಇದೆಲ್ಲ ಸರ್ಕಾರದ ಗಮನ ಸೆಳೆದು ಜಿಲ್ಲಾ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಸರ್ಕಾರದಿಂದ ಜಿಲ್ಲಾ ಮಟ್ಟದ ಪ್ರಗತಿಪರ ರೈತ ಮಹಿಳೆ ಅಂತ ಅವಾರ್ಡ್ ತೊಗೊಂಡಿದ್ದಾರೆ. ಬೇರೆಯವ್ರ ಮಹಿಳೆಯರಿಗೆ ಆದರ್ಶವಾಗಿದ್ದಾರೆ, ಎಲ್ಲ ಕೆಲಸ ಕಾರ್ಯಗಳಲ್ಲೂ ತೊಡಸ್ಕೊಂಡಿದ್ದಾರೆ. ನಮಗೂ ಅವ್ರು ನೋಡಿದರೆ ಖುಷಿ ಆಗುತ್ತೆ. ನಮ್ಮ ಮನೆಯವ್ರ ಕಡೆಯಿಂದನೂ ಸಂಪೂರ್ಣ ಸಹಕಾರ ಇದೆ, ಎಲ್ಲರನ್ನೂ ಸಪೋರ್ಟ್ ಮಾಡ್ತಾರೆ. ನಮಗೂ ಹೆಮ್ಮೆ, ಒಂಥರ ಖುಷಿ ಆಗುತ್ತೆ ಅವ್ರನ್ನ ನೋಡಿದರೆ.
ಅಲ್ಲ ಸರ್, ಈಗಿನ ರೈತರು ವ್ಯವಸಾಯನೇ ಬೇಡ ಅಂತಿದ್ದಾರೆ. ಅದರಲ್ಲಿ ಒಬ್ಬ ರೈತ ಮಹಿಳೆ ಇಷ್ಟೊಂದು ಮಾಡ್ತಾರೆ, ಅದು ಹೇಗೆ ಅನಿಸುತ್ತೆ ನಿಮ್ಗೆ?
ಹೌದು ಸರ್, ಈಗ ಆಧುನಿಕ ಯುಗದಲ್ಲಿ ಅವ್ರು ಎಲ್ಲ ಯಾರೂ ಕೃಷಿ ಬಗ್ಗೆ ಅಷ್ಟೊಂದು ಇಂಟ್ರೆಸ್ಟ್ ತೋರಿಸಲ್ಲ. ಅಂಥದ್ರಲ್ಲಿ ನಮ್ಮ ಅಕ್ಕ ಅವರೊಬ್ಬರೇ ಕೆಲಸದವ್ರು ಇರಲಿ ಬರಲಿ ಬರ್ದಿರಿರಲಿ, ಅವರೇ ಬೆಳಗ್ಗೆ ಐದು ಗಂಟೆಗೆ ಏಳ್ತಾರೆ. ಹಾಲು ಕರಿಯೋ ಹಿಡಿದು ಡೈರಿಗೆ ಇದು ಮಾಡೋದು ಹಾಕೋದ್ರಿಂದ ಹಿಡಿದು ತೋಟದ ಕೆಲಸ ಏನೈತೆ ಪಿಂಟು ಬೆಳಿಗ್ಗೆ ಬಂದುಬಿಟ್ರೆ ಸಂಜೆವರೆಗೂ ತೋಟದಲ್ಲೇ ಇರ್ತಾರೆ. ತೋಟ ಕ್ಲೀನ್ ಮಾಡೋದಾಗಲಿ ಎಲ್ಲ ವ್ಯವಸಾಯ ಕಾರ್ಯಗಳು ಏನೇನೈತೆ ಎಲ್ಲ ಅವರೇ ಮಾಡಿಕೊಂಡು ಅದ್ರಲ್ಲಿ ತೊಡಸ್ಕೊಂಡಿರ್ತಾರೆ. ನಮ್ಗೆ ಖುಷಿ ಆಗುತ್ತೆ ಸರ್, ನಾವು ಸಪೋರ್ಟ್ ಮಾಡ್ತೀವಿ. ಇಪ್ಪತ್ತು ವರ್ಷದಿಂದ ಇದನ್ನೇ ನಂಬ್ಕೊಂಡಿದ್ದೀವಿ, ಅದನ್ನೇ ಅದರಲ್ಲಿ ಹುಳು ಸಾಕಾಣಿಕೆ ಮಾಡೋದು ಎಲ್ಲ ಇದರಲ್ಲಿ ಮಾಡ್ತಾರೆ, ರಂಗದಲ್ಲಿ ಇದ್ದಾರೆ ಅವರು.